ಎಲ್ಲ ನನ್ನ ಪ್ರೀತಿಯ ಕನ್ನಡದ ಕರ್ನಾಟಕದ ಪ್ರಿಯ ವೀಕ್ಷಕರುಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ ಪ್ರಿಯ ವೀಕ್ಷಕರುಗಳಿಗೆ ನಮಸ್ಕಾರ ಎಲ್ಲರಿಗೂ ಒಳ್ಳೆಯದಾಗಲಿ ದಯವಿಟ್ಟು ಇವತ್ತು ನಾನು ಮಾತಾಡ್ತಿರೋದು ವಿಚಾರ ಏನು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಬಸ್ಸು ಪ್ರಯಾಣ ದರವನ್ನು ಹದಿನೈದು ಪರ್ಸೆಂಟು ಜಾಸ್ತಿ ಮಾಡುತ್ತಂತೆ ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಇವತ್ತು ಸರ್ಕಾರ ಇವರು ಬಂದಿದ್ದು ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಯಾವುದೇ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಬರಲಿಲ್ಲ ನಾವು ಐದು ಗ್ಯಾರಂಟಿ ಕೊಡ್ತೀವಿ ಅವ್ರ ಪರ ಇವ್ರ ಪರ ಅಂತಂದೇಳಿ ಪರ ಪರ ಅಂತ ಬಂದಿದ್ದಾರೆ ಆದರೆ ಇವತ್ತು ಇವರೆಲ್ಲ ಏರ್ತಾ ಇರೋದು ಬಡವ್ರ ಮೇಲೇ ಬಡವ್ರ ಮೇಲೇ ಇವತ್ತು ಇವರೆಲ್ಲ ಏರ್ತಾ ಇರೋದು ಯಾರು ಕೂಡ ಇವತ್ತು ಶ್ರೀಮಂತರು ಎಮ್ ಎಲ್ ಎ ಮಕ್ಕಳಾಗಿರ್ಬೋದು ಎಂ ಪಿ ಮಕ್ಕಳಾಗಿರ್ಬೋದು ಯಾರು ಕೂಡ ಬಸ್ಸಲ್ಲಿ ಓಡಾಡ್ತಾ ಇಲ್ಲ ಒಂದು ಎರಡು ನಿಮಿಷ ವಿಡಿಯೋ ಇದೆ ದಯವಿಟ್ಟು ನೋಡ್ಕೊಂಬನ್ನಿ ಮತ್ತೆ ಮುಂದೆ ಉಚ್ಚಾರ ಇದೆ ದಯವಿಟ್ಟು ಎರಡು ನಿಮಿಷ ವಿಡಿಯೋ ಇದೆ ನೋಡಿ ಸ್ನೇಹಿತರೆ ನೋಡಿ ನಮ್ಮ ಕೆಂಪಸ್ಸು ಏನು ಅದ್ಭುತ ಅದ್ಭುತ ಅಂದರೆ ನಮ್ಮ ಕರ್ನಾಟಕದ ಇಡೀ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕದ ಸಾರಿಗೆ ಇಲಾಖೆ ಭಾಳ ಅದ್ಭುತವಾದ ಕೆಲಸ ನಿರ್ವಹಿಸ್ತಾ ಇದೆ ಇಡೀ ದೇಶದಲ್ಲಿ ನಂಬರ್ ಒನ್ನು ಕೆ ಎಸ್ ಆರ್ ಟಿ ಸಿ ಮತ್ತು ಬಿ ಎಮ್ ಟಿ ಸಿ ನೋಡಿ ಇವತ್ತು ಈ ಸರ್ಕಾರ ಐದು ಗ್ಯಾರಂಟಿಗಳು ಹೇಳಿ ಬಂದಿರತಕ್ಕಂಥ ಸರ್ಕಾರ ನಾವು ಅಭಿವೃದ್ಧಿ ಮಾಡ್ತೀವಿ ನಾವು ಜನಗಳಿಗೆ ಒಳ್ಳೇದು ಮಾಡ್ತೀವಿ ಅಂತಂದು ಹೇಳಿ ಈ ಸರ್ಕಾರ ಬಂದಿಲ್ಲ ನಾವು ಐದು ಗ್ಯಾರಂಟಿ ಕೊಡ್ತೀವಿ ಅಂತಂದು ಹೇಳಿ ಈ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಇವತ್ತು ನೋಡಿ ಈ ಸರ್ಕಾರದವ್ರನ್ನ ಕೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ ನಿಂತಿರೋವರು ಯಾರು ಕೂಡ ಎಮ್ ಎಲ್ ಎ ಮಕ್ಕಳಲ್ಲ ಶ್ರೀಮಂತರು ಮಕ್ಕಳಲ್ಲ ಎಮ್ ಪಿ ಮಕ್ಕಳಲ್ಲ ಗೊತ್ತಾಯ್ತಾ ಇಲ್ಲಿ ನಿಂತಿರೋರೆಲ್ಲ ಬಡವರು ಕೂಲಿ ಕಾರ್ಮಿಕರು ದಿನ ಪ್ರತಿದಿನ ಕೆಲ್ಸಕ್ಕೆ ಹೋಗೋರು ಇವರೆಲ್ಲ ಬಸ್ಸಿಗೆ ಹೋಗೋರು ಯಾಕಂದ್ರೆ ನೀವು ಈಗ ಹದಿನೆಂಟು ಪರ್ಸೆಂಟು ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ರೆ ನಿಜವಾಗ್ಲೂ ಇದು ಬಡವರಿಗೆ ಭಾಳ ಅನನುಕೂಲ ಆಗುತ್ತೆ ನಿಜವಾಗ್ಲೂ ನೀವು ಹೇಳ್ಕೊಂಬಂದಿರೋದೇನು ನಾವು ಬಡವರ ಪರ ದಿನ ದಲಿತರ ಪರ ಮತ್ತು ಎಲ್ಲ ನಾವು ಬಡವ್ರ ಪರ ಇರ್ತೀವಿ ಅಂತಂದು ಹೇಳಿಬಿಟ್ಟು ಈಗ ನೋಡಿ ಈ ಪ್ರತಿದಿನ ಬಸ್ಸಲ್ಲಿ ಓಡಾಡೋರೆ ಎಲ್ಲ ಕೂಲಿ ಕಾರ್ಮಿಕರು ಕೆಲಸಗಾರರು ಗಾರಿ ಕಾಲ ಕಾರ್ಯಕರ್ತರು ಎಲ್ಲ ಈ ಥರ ಹೋಗ್ತಾ ಇರ್ತಾರೆ ಕಾಲೇಜಿಗೆ ಮಕ್ಕಳು ಇದೆಲ್ಲ ನೀವು ಬಸ್ ಚಾರ್ಜ್ ಜಾಸ್ತಿ ಮಾಡಿ ಕೂತ್ಕೊಂಡ್ರೆ ಇವಾಗ ಯಾವುದೇ ರೀತಿ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿಲ್ಲ ಡೀಸೆಲ್ ರೇಟ್ ಜಾಸ್ತಿ ಆಗಿಲ್ಲ ಎಲ್ಲ ಹಂಗೆ ಇದೆ ಆದರೆ ನೀವು ಈಗ ಬಂದು ಸರಿಯಾಗಿನೂ ಎರಡು ವರ್ಷ ಆಗಿಲ್ಲ ಅಲ್ಲ ನೀವು ಬಸ್ ಚಾರ್ಜು ಜಾಸ್ತಿ ಮಾಡ್ತೀವಿ ಅಂದರೆ ಈ ನಾವು ಬಡವ್ರು ಹೆಂಗೆ ಬದುಕಬೇಕು ಬಡವ್ರು ಯಾಕೆ ಯಾವ ರೀತಿ ಬದುಕಬೇಕು ಹಂಗಾರೆ ನಿಮ್ಮ ಪ್ರಕಾರ ಬಡವರು ಜೀವನ ಮಾಡೋದೇ ಬೇಡವಾ ಬಡವರು ನಿಮ್ಮ ಹತ್ರ ನೀವು ಮಾತ್ರ ಶ್ರೀಮಂತರುಗಳು ಮಾತ್ರ ಎಮ್ ಎಲ್ ಎಗಳು ಎಂ ಪಿಗಳು ನೀವು ಮಾತ್ರ ಚೆನ್ನಾಗಿರ್ಬೇಕಾ ನಾವು ಆಗೋದು ಬೇಡ ನಾವು ಬೆಳೆಯೋದು ಬೇಡ ಹಂಗಾರೆ ನಾವು ಹೆಂಗೆ ಓಡಾಡೋಣ ಹಂಗಾರೆ ಮೇಲೆ ದಿನ ನಡ್ಕೊಂಡು ಓಡಾಡಬೇಕಾಗುತ್ತೆ ಬಸ್ ಬಿಟ್ಬಿಟ್ಟು ನಡ್ಕಂಡ್ ಓಡಾಡಬೇಕು ಇಲ್ಲ ಮೊದಲು ಸೈಕಲ್ ಓಡಾಡ್ತಿದ್ವಲ್ಲ ಆ ರೀತಿ ಸೈಕಲಲ್ಲಿ ಓಡಾಡಬೇಕಾಗುತ್ತೆ ಈ ಸೈಕಲ್ ಕೂಡ ಏನು ಕಮ್ಮಿ ಇಲ್ಲ ಇವಾಗ ಅವು ಕೂಡ ಐದು ಸಾವಿರ ಹತ್ತು ಸಾವಿರ ಗಂಟೆ ಸೈಕಲ್ಗಳು ಇದ್ದಾವೆ ಆ ಚಿಕ್ಕ ಸೈಕಲ್ ಇಲ್ಲವೇ ಇಲ್ಲ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಸೈಕಲ್ ಇಲ್ಲ ಇವಾಗ ಈ ಮಟ್ಟಕ್ಕಿದೆ ಸಾರಿಗೆ ಮಂತ್ರಿಗಳೇ ಮತ್ತು ಮುಖ್ಯಮಂತ್ರಿಗಳೇ ನಿಮ್ಗೊಂದು ಚಾಲೆಂಜ್ ಮಾಡ್ತೀನಿ ಆರು ತಿಂಗಳು ಈ ಸಾರಿಗೆ ಇಲಾಖೆ ಅಧಿಕಾರ ನನಗೆ ಕೊಡಿ ಆರು ತಿಂಗಳಲ್ಲಿ ಈ ಸಮಸ್ಯೆಗಳನ್ನು ಬಗೆಹರಿಸಿದ್ರೆ ಯಾವುದಾರು ಒಂದು ಡಿಪದಲ್ಲಿ ನೇಣಕ್ಕೆ ಬಿಡ್ತೀನಿ ಯಾಕಂದರೆ ಆರಾಮಾಗಿ ಬಗೆಹರಿಸ್ಬೋದು ಇಲ್ಲಿ ಕೆಲವರು ಹೆಣ್ಮಕ್ಳು ಸುಮ್ಮ ಸುಮ್ಮನೆ ಓಡಾಡ್ತವೆ ಸುಮ್ಮ ಸುಮ್ಮನೆ ಓಡಾಡ್ತಾವೆ ಇಲ್ಲಿ ಗಂಡ ದುಡ್ಡು ಉಳಿಸಿರೋದನ್ನ ಹೋಗಿ ನೋಡಿ ಏನು ಎಷ್ಟು ಜನ ಇದ್ದಾರೆ ಬಸ್ ಸ್ಟಾಪಲ್ಲೆಲ್ಲ ನೋಡಿ ನೋಡಿ ನಾನು ಈ ಸರ್ಕಾರಕ್ಕೆ ಇಷ್ಟೇ ಇವತ್ತು ನೀವು ಬಸ್ ಚಾರ್ಜ್ ಜಾಸ್ತಿ ಮಾಡ್ತೀರಾ ಎಲ್ಲ ಜಾಸ್ತಿ ಮಾಡ್ತೀರಾ ಆದರೆ ಪಾಪ ಆ ಕಂಡಕ್ಟ್ರುಗಳಿಗೆ ಡ್ರೈವರ್ಗಳಿಗೆ ಸರಿಯಾದ ರೀತಿಯಲ್ಲಿ ಸಂಬಳ ಕೊಡ್ತಾಯಿಲ್ಲ ಆಮೇಲೆ ಅವರಿಗೆ ಸುಮಾರು ಒಂದು ಮೂವತ್ತು ತಿಂಗಳು ಹಿಂಬಡ್ತಿದೆ ಅದನ್ನು ಇಲ್ಲ ಆಮೇಲೆ ಪಿ ಎಫ್ ದುಡ್ಡು ಎಲ್ಲ ನಿಮ್ಮ ನೀರು ಕುಡಿದು ಬಿಟ್ಟಿದ್ದಾರೆ ಅದೂ ಇಲ್ಲ ಇವತ್ತೆಲ್ಲ ಬರೀ ನೀವು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕನಂಗೆ ನೀವೆಲ್ಲ ಮಾಡ್ಕೊತ ಹೋದರೆ ಇನ್ನು ಚಾಲಕರು ಇಪ್ಪತ್ತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ ಇವತ್ತು ಅವ್ರಿಗೆ ಆರು ದಿನ ಕೆಲಸ ಮಾಡೋವರೆಗೂ ಒಂದು ರಜೆ ಇಲ್ಲ ಮುಂಚೆ ನಾಲ್ಕು ದಿನಕ್ಕೆ ಒಂದು ರಜೆ ಇತ್ತು ಈಗ ಅದನ್ನು ತೆಗೆದಿದ್ದಾರೆ ಆಮೇಲೆ ದಂಡಗಳಂತೂ ಸಿಕ್ಕಾಬಟ್ಟೆ ದಂಡಗಳು ಮಾಡಿದ್ದಾರೆ ಜನ ಸಿಕ್ಕಾಬಟ್ಟೆ ದಂಡಗಳು ಅವ್ರು ಬಸ್ ಎಲ್ಲಿಬೇಕಲ್ಲಿ ನಿಲ್ಸಂಗಿಲ್ಲ ಯಾರು ರಿಕ್ವೆಸ್ಟ್ ಮಾಡ್ಕೊಂಡು ಡೋರ್ ತೆಗಿಯಂಗಿಲ್ಲ ಮತ್ತು ಐದು ನಿಮಿಷ ಮುಂಚೆ ಬರೋಂಗಿಲ್ಲ ಬಸ್ ಸ್ಟ್ಯಾಂಡ್ಗೆ ಎಲ್ಲದಕ್ಕೂ ದಂಡ ಎಲ್ಲದಕ್ಕೂ ದಂಡ ಮಾಡಿಟ್ಟಿದ್ದಾರೆ ಅವರು ದುಡಿಯೋ ಸಂಬಳದಲ್ಲಿ ಅರ್ಧ ಬರೀ ದಂಡಕ್ಕೆ ಹೋಗುತ್ತೆ ಈ ರೀತಿ ಮಾಡಿ ಸರಿಯಾಗಿ ಯೂನಿಫಾರ್ಮ್ಗಳು ಅದಕ್ಕೂ ದುಡ್ಡು ಕೊಡ್ತಾಯಿಲ್ಲ ಸರಿಯಾಗಿ ಸೂ ಅದಕ್ಕೂ ದುಡ್ಡು ಕೊಡ್ತಾಯಿಲ್ಲ ಇಲ್ಲ ಇವರು ಈಗ ಅದು ಎಂಥದೋ ಆಸ್ಪತ್ರೆಗಳಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂತ ಮಾಡಿದ್ದಾರೆ ಹಂಗಾರೆ ಇವ್ರಿಗೆ ಆಸ್ಪತ್ರೆಗೆ ಅವ್ರು ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಸರಿಯಾದ ರೀತಿಲಿ ಫಸ್ಟು ಸಂಬಳ ಕೊಡಿ ಅವರಿಗೆ ಹಿಂಬರ್ತಿ ಕೊಡಿ ಪಿ ಎಫ್ ದುಡ್ಡು ಕೊಡಿ ಅದು ಬಿಟ್ಟು ನೀವು ಆಸ್ಪತ್ರೆ ಆಸ್ಪತ್ರೆ ಫ್ರೀ ಕೊಡ್ತೀವಿ ಯಾರು ಹೋಗ್ತಾರೆ ಆಸ್ಪತ್ರೆ ನೀವು ಕರೆಕ್ಟಾಗಿ ಸಂಬಳ ಕೊಟ್ಟರೆ ಅವರು ಅವರು ಎಲ್ಲರೂ ತೋರಿಸ್ಕೊತಾರೆ ಅದು ಬಿಟ್ಟು ಬಿಟ್ಟು ನೀವು ಇವರು ಸರಿಯಾದ ರೀತಿಲಿ ಸಂಬಳ ಇಲ್ಲ ಸರಿಯಾದ ರೀತಿಲಿ ರಜೆ ಇಲ್ಲ ಇವತ್ತು ಸರಿಯಾದ ರೀತಿಲಿ ಫೆಸಿಲಿಟಿ ಇಲ್ಲ ಯಾವುದೂ ಇಲ್ಲ ಇವತ್ತು ಎಲ್ಲ ಬರೀ ಜನರ ಮೇಲೆ ನೀವು ಹೊರೆಯಕ್ಕೆ ಕೂತ್ಕೊಂಡ್ರೆ ನಾವು ಹೆಂಗೆ ಓಡಬೇಕು ನೀವು ಬಂದಿದ್ದೇನು ನಾವು ಬಡವರಿಗೆ ಉತ್ತರ ಮಾಡ್ತೀವಿ ಅಂತ ಬಂದಿರಿ ಎಲ್ಲಿ ಉತ್ತರ ಇದ್ದೀರಿ ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡಿರಿ ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡ್ರೆ ಸಬ್ಬ್ರಿಜ್ರು ಎಲ್ಲ ಜಾಸ್ತಿ ಮಾಡಿದಾರೆ ರಿಜಿಸ್ಟ್ರೇಷನ್ ಜಾಸ್ತಿ ಮಾಡಿದಾರಾ ಪೇಪರ್ ದುಡ್ಡು ಜಾಸ್ತಿ ಮಾಡಿದರ ಎಲ್ಲ ಟ್ಯಾಕ್ಸ್ ದುಡ್ಡು ಜಾಸ್ತಿ ಮಾಡಿದರ ಇನ್ನು ಇನ್ನು ಎಲ್ಲಿ ನೀವು ಬಡವ್ರ ಪರ ಇದ್ದೀರಿ ನೀವು ಶ್ರೀಮಂತರಿಗೆ ಬೇಕಾರೆ ಲೆಕ್ಕ ಹಾಕ್ಬಿಟ್ಟು ನೀವು ಜಾಸ್ತಿ ಮಾಡ್ಕೊಳ್ರಿ ನಾವು ನಾವೇಂಗೆ ಉದ್ಧಾರ ಆಗಬೇಕು ನಾನು ಈ ಸಾರಿಗೆ ಮಂತ್ರಿಗಳಿಗೆ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಚಾಲೆಂಜ್ ಮಾಡ್ತೀನಿ ಈ ಏನು ಸಾರಿಗೆ ಇಲಾಖೆ ನಮ್ಮ ಕರ್ನಾಟಕದಲ್ಲಿ ನಾಲ್ಕು ವಿಭಾಗವಾಗಿ ಮಾಡಿದ್ದೀರಿ ಇದಕ್ಕೆ ಒಂದು ಆರು ತಿಂಗಳು ನನಗೆ ಒಂದು ಅಧಿಕಾರ ಕೊಡಿ ಆರೇ ತಿಂಗಳು ಸಾಕು ಆರು ತಿಂಗಳು ಅಧಿಕಾರ ಕೊಡಿ ನಾನು ಚಾಲೆಂಜ್ ಮಾಡ್ತೀನಿ ಅವರ ಸಮಸ್ಯೆಗಳನ್ನು ನಾನು ಬಗೆಹರಿಸ್ತೀನಿ ಬಗೆಹರಿಸೋಕೆ ಆಗಲಿಲ್ವಾ ನೀವು ಯಾವ್ದು ಬೇಕಾದ್ರೂ ಶಿಕ್ಷೆ ಕೊಡಿ ನೀವು ಎಲ್ಲಿ ಬೇಕಾದ್ರೆ ನೇಣಾಕಂಡ್ ನೇಣಾಕಂಬಡ್ತೀನಿ ನಾನು ಆರೇ ತಿಂಗಳು ಸಾಕು ನನಗೆ ಅದು ನಿಮ್ಮ ಸಂಬಳವೂ ಬೇಡ ನನಗೆ ಸರ್ಕಾರದಿಂದ ಏನೇನು ಸವಲತ್ತು ಬರುತ್ತಲ್ಲ ಅದು ಕೊಡಿ ಸಾಕು ಸಂಬಳ ಕೊಡಿ ನನಗೊಂದು ಕಾರ್ ಕೊಡಿ ನಾನೇ ಖುದ್ದಾಗಿ ಪ್ರತಿಯೊಂದು ಹೋಗಿ ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಪ್ರತಿಯೊಂದು ಆ ಡಿಪಡಿನ ಮೀಟ್ ಮಾಡಿ ಏನೇನು ಸಮಸ್ಯೆ ಇದೆ ಕೇಳಿ ನಾನು ಬಗೆಹರಿಸ್ತೀನಿ ನೀವೆಲ್ಲಿ ಆಫೀಸ್ ಬಿಟ್ಟೇ ಬರ್ತಾ ಇಲ್ಲ ಮನೆ ಬಿಟ್ಟೋ ಈಚೆ ಕಡೆ ಬರ್ತಾ ಇಲ್ಲ ಯಾರು ಡಿಪೋಗು ಹೋಗ್ತಾ ಇಲ್ಲ ಯಾರನ್ನೂ ಮೀಟ್ ಮಾಡ್ತಾ ಇಲ್ಲ ಯಾರನ್ನೂ ಮಾಡ್ತಾ ಇಲ್ಲ ಯಾವುದೂ ಮೀಟಿಂಗ್ ಇಲ್ಲ ಸಮಸ್ಯೆ ಎಲ್ಲಿಂದ ಬಗೆಹರ್ತವೆ ಸಾಧ್ಯವೇ ಇಲ್ಲ ನಾನು ಕೇಳೋದಿಷ್ಟೇ ಆರೇ ತಿಂಗಳು ನನಗೆ ಕೊಡಿ ನಮ್ಮ ಚಾಲಕರು ಮತ್ತು ನಿರ್ವಾಹಕರ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಯಾಕಂದರೆ ಈ ಏನಿವತ್ತು ನೀವು ಬಸ್ ಚಾರ್ಜ್ ಜಾಸ್ತಿ ಮಾಡ್ತಾ ಇರಲ್ಲ ಇದನ್ನು ಕೂಡ ನಾನು ಸ್ಟಾಪ್ ಮಾಡ್ತೀನಿ ಆರು ತಿಂಗಳು ಅಧಿಕಾರ ಕೊಡಿ ಆರೇ ತಿಂಗಳು ಬಗೆಹರಿಸೋಕ್ಕಾಗಲಿಲ್ವಾ ನೀವು ಹೇಳಿದ್ದ ಕಡೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸೊತ್ತಾಯ್ತೀನಿ ನೀವು ಹೇಳಿದ ಕಡೆ ಇದು ನಮ್ಮ ಚಾಲೆಂಜ್ ಇದು ಯಾಕಂದರೆ ಇದು ಲಾಸ್ಟಲ್ಲಿ ನಡೀತಾ ಇಲ್ಲ ಕೆ ಎಸ್ ಆರ್ ಟಿ ಸಿ ಮತ್ತು ಬಿ ಎಮ್ ಟಿ ಸಿ ಲಾಸ್ಟಲ್ಲಿ ಇಲ್ಲ ನೀವು ಪುಕ್ಸಟೆ ಬಿಟ್ಟಿದ್ರಲ್ಲ ಗ್ಯಾರಂಟಿ ಶಕ್ತಿ ಯೋಜನೆ ಅದನ್ನು ಯಾಕೆ ಯಾರು ಕೇಳಿದ್ರು ಬಿಡಿ ಬಿಡಿ ಅಂತ ಅಂದೇಳಿ ಹತ್ತು ಜನದಲ್ಲಿ ಇಬ್ಬರು ಮಾತ್ರ ಒಳ್ಳೆ ಕೆಲಸಕ್ಕೆ ಓಡಾಡ್ತಾಯಿದ್ರು ಹೊರತು ಇನ್ನು ಮಿಕ್ಕಿದಾವೆಲ್ಲ ಸುಮ್ಮ ಸುಮ್ಮನೆ ಓಡಾಡ್ತಾ ಹಳ್ಳಿ ಕಡೆ ಸುಮ್ಮ ಸುಮ್ಮನೆ ಸುಮ್ ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ತಾವೆ ಇಲ್ಲಿ ಗಂಡ ಏನಕರ ರೂಪಾಯಿ ಕೊಟ್ಟರೆ ತಗೊಂಡೋಗಿಗ್ ಹಾಕಿಬಿಟ್ಟು ಬರ್ತಾರೆ ಈ ಕೆಲಸ ಇದ್ದಾರೆ ಇಲ್ಲಿ ಒಂದು ಕಡೆ ಕಿತ್ಕೊಂಡು ತಿನ್ನೋದು ಯಾಕೆ ಗಂಡಸರು ನಾವು ನೆಮ್ಮದಿಯಾಗಿ ಜೀವನ ಮಾಡೋದು ಬೇಡವಾ ಗಂಡಸರು ಜೀವನದ ಅಭ್ಯಾನದಲ್ಲಿ ನೆಮ್ಮದಿಯಾಗಿ ಜೀವನ ಮಾಡೋದೇ ಬೇಡ ನಾವು ಹಾಗಾದ್ರೆ ಬರೀ ಸಾಯೋವರೆಗೆ ಈ ಥರ ದುಡ್ಕಂಡೆ ಸಾಯಬೇಕಾ ನಾವು ನಾವು ಬಸ್ಸಲ್ಲಿ ಓಡಾಡ್ಬಾರ್ದು ಮೇಲೆ ನಡ್ಕಂಡು ಓಡಾಡ್ಬೇಕಾ ನಾವು ಹಂಗಾದ್ರೆ ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಏನು ಲಾಸ್ ಆಗಿದೆ ಯಾಕೆ ಅನ್ನೋ ಈ ಥರ ಮಾಡ್ತಾಯಿದ್ದೀರಿ ನೀವು ಯಾವುದೇ ರೀತಿ ಲಾಸ್ ಇಲ್ಲ ದಯವಿಟ್ಟು ಅವರಿಗೆ ಏನು ಕಂಡಕ್ಟರ್ಗಳಿಗೂ ಮತ್ತು ಡ್ರೈವರ್ಗಳಿಗೂ ತುಂಬ ಅನಾನುಕೂಲ ಆಗ್ತಾ ಇದೆ ಎಷ್ಟೋ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ನೀವು ಯಾವುದೇ ಸವಲತ್ತು ಕೊಡಲಿಲ್ಲ ಅಂದ್ರೂ ಪಾಪ ಇವತ್ತು ಅವ್ರ ಜೀವನಕ್ಕೋಸ್ಕರ ಅವ್ರ ಹೆಂಡ್ರ ಮಕ್ಕಳು ಸಾಕಕ್ಕೋಸ್ಕರ ಆ ಜೀವನ ನಡೆಯೋಕ್ಕೋಸ್ಕರ ಇವತ್ತು ಅವ್ರ ಪಾಪ ಕೆಲಸ ಮಾಡ್ತಾ ಇದ್ದಾರೆ ಯಾವುದೋ ದೊಡ್ಡ ದೊಡ್ಡದಾಗಿ ಏನು ಬಿಲ್ಡಿಂಗ್ ಕಟ್ಬಿಡ್ತೀನಿ ಅದನ್ನ ಕಟ್ಬಿಡ್ತೀನಿ ಅಂತಂದೇಳಿ ಯಾರು ಇಲ್ಲಿ ಕೆಲಸ ಮಾಡ್ತಾಯಿಲ್ಲ ಎಲ್ಲರಿಗೂ ಕಷ್ಟ ಇದೆ ಕಷ್ಟ ಇರೋದಕ್ಕೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ದಯವಿಟ್ಟು ಅವ್ರಿಗೆ ಮಾಡಬೇಡಿ ಜನರ ಮೇಲೆ ಹಾಕ್ಬೇಡಿ ಬೇಕಾದಷ್ಟು ಕೆಲಸಗಳಿದ್ದಾವೆ ಆಮೇಲೆ ಎಷ್ಟೋ ಡಿಪೋದಲ್ಲಿ ಕೆಲಸಕ್ಕೆ ಬರ್ದಾರು ಬಸ್ ತಿಂತ್ಕೊಂಡವೇ ಅವೆಲ್ಲ ಮಾರಿದರೆ ಎಲ್ಲ ಸಮಸ್ಯೆನ ಬಗೆಹರಿಸ್ಬೋದು ಯಾಕಂದ್ರೆ ನೀವು ಮಂತ್ರಿಗಳು ಯಾವುದೇ ಡಿಪೆಗೆ ಹೋಗ್ತಾ ಇಲ್ಲ ಏನಂತ ವಿಚಾರ ಕೇಳ್ತಾ ಇಲ್ಲ ಇನ್ನೆಲ್ಲಿಂದ ಸಮಸ್ಯೆ ಬಗೆಹಾರತ್ತವೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಷ್ಟೋ ಕಂಡಕ್ಟ್ರು ಡ್ರೈವರ್ಗಳು ತುಂಬ ಸಮಸ್ಯೆಗಳಿದ್ದಾವೆ ಪಾಪ ಒಂದೊಂದು ದಿನ ಕೂಲಿ ಕೂಡ ಇವತ್ತು ಅವರು ಒಳ್ಳೇದಕ್ಕೆ ಉಪ್ಯೋಗಿಸ್ಕೊಳ್ತಾರೆ ಕೆಟ್ಟದಕ್ಕೆ ಯಾರೂ ಉಪ್ಯೋಗಿಸ್ಕೊಳ್ಳೋದಿಲ್ಲ ಅರ್ಥ ಮಾಡ್ಕೊಳ್ಳಿ ಈ ಬಸ್ ಚಾರ್ಜನ್ನು ಜಾಸ್ತಿ ಮಾಡ್ತಾ ಇದ್ರಲ್ಲ ಇದನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ ನಿಲ್ಲಿಸಿ ಅಂತ ಸರ್ಕಾರ ಕೇಳ್ತಾ ಇದನ್ನಿ ನಮಸ್ಕಾರ